ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರಗಳು. ಇವತ್ತು ವಿಶೇಷ ಏನಂದರೆ, 30ನೇ ವರ್ಷದ ಹುಟ್ಟುಹಬ್ಬ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರ ಹುಟ್ಟುಹಬ್ಬನ ಆಚರಿಸಿದರು. ಇವತ್ತು ನನ್ನ ಹುಟ್ಟುಹಬ್ಬನ ಇಷ್ಟು ಕಿರಿ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ ಅಂತ ನನಗೇನೆ ಅನುಭವ ಇರಲಿಲ್ಲ, ನನಗೇನೆ ಅದರ ಮಾಹಿತಿ ಇರಲಿಲ್ಲ. ಆದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿದ್ದಾರೆ ಅಂದರೆ ಇವತ್ತು ನಾವು ಹೋರಾಟ ಮಾಡಿರೋದು ಪ್ರತಿಫಲ. ನಮ್ಮ ಹೋರಾಟ ಯಶಸ್ವಿ ಇಲ್ಲಿ ಕಾಣ್ತಾ ಇದೆ. ಇವತ್ತು ನಾವು ಹೋರಾಟ ಮಾಡಿರೋದು, ಇಷ್ಟು ಜನ ಸೇರಿರೋದು, ಇವತ್ತು ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಮಾಡಿರೋದು ನಮ್ಮ ಕಾರ್ಯಕರ್ತರು. ಇವತ್ತು ನಮಗೆ ಸಂತೋಷದ ವಿಚಾರ ಆಗಿದೆ. ಈ ಹಬ್ಬ, ಹುಟ್ಟುಹಬ್ಬವನ್ನು ಆಚರಿಸಿದ ಪ್ರತಿಯೊಬ್ಬ ನಮ್ಮ ಕನ್ನಡ ಮನಸ್ಸುಗಳಿಗೆ, ಕನ್ನಡ ಪರ ಹೋರಾಟಗಾರರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳಿಗೆ, ಕನ್ನಡ ಮನಸ್ಸುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಈ ಸಂದರ್ಭದಲ್ಲಿ ನಾನು ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಪ್ರವೀಣ್ ಶೆಟ್ಟಿ ಬಣಕ್ಕೆ.
ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತ ಅಯಾಜ್ ಕನ್ನಡಿಗ ಅವರ 30ನೇ ವರ್ಷದ ಹುಟ್ಟುಹಬ್ಬವನ್ನ ಇಲ್ಲಿ ಎಲ್ಲ ಒಂದು ರೈತ ಸಂಘ, ರಕ್ಷಣಾ ವೇದಿಕೆ, ನಮ್ಮ ಪ್ರವೀಣ್ ಶೆಟ್ಟಿ ಬಣ ಮತ್ತು ಎಲ್ಲ ಅವರ ಅಭಿಮಾನಿಗಳು ಬಹಳ ಉತ್ಸಾಹದಿಂದ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಅವರ ಅಭಿಮಾನಿಗಳೆಲ್ಲ ಸೇರಿ ಇವರು ನಮಗೆ ಬೇಡಿ ಈ ರೀತಿ ಹುಟ್ಟುಹಬ್ಬ ಅಂದ್ರು, ಇಲ್ಲ, ನಿಮ್ಮಂತ ಒಬ್ಬ ಹೋರಾಟಗಾರರು ಬೆಳಿಬೇಕು, ಈ ಒಂದು ತಾಲೂಕು, ಈ ಒಂದು ಜಿಲ್ಲೆ, ಇಡೀ ರಾಜ್ಯಕ್ಕೆ ಪ್ರವೀಣ್ ಶೆಟ್ಟಿ ಬಣ ಏನು ಅಂತಕ್ಕಂಥದ್ದು ಗೊತ್ತಾಗಬೇಕು. ನಾವು ಬಡವರ ಪರ ಇದ್ದೀವಿ, ರೈತರ ಪರ ಇದ್ದೀವಿ, ಕನ್ನಡ ಪರ ಇದ್ದೀವಿ ಅಂತಕ್ಕಂಥ ವಿಚಾರ ಗೊತ್ತಾಗಬೇಕು ಅಂದ್ರೆ ಇಂಥ ಹುಟ್ಟು ಹಬ್ಬಗಳನ್ನ ಇಂಥ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲ ಸೇರಿ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಾನು ಸಹ ಜನ್ಮದಿನದ ಶುಭಾಶಯವನ್ನ ಕೋರ್ತೀನಿ. ಅವರು ಇನ್ನು ಮುಂದೆ ಎಲ್ಲ ಕನ್ನಡ ಪರ, ರೈತ ಪರ, ಬಡವರ ಪರ ಹೋರಾಟ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ಅವ್ರಿಗೆ ಶುಭವಾಗ್ಲಿ. ನಮಸ್ಕಾರ.
ಕೊಳ್ಳೇಗಾಲ ತಾಲೂಕು ಘಟಕದಲ್ಲಿ ನಾನು ಸೇರ್ಪಡೆಯಾಗಿ 2.5 ವರ್ಷ ಆಯಿತು. 2.5 ವರ್ಷದಲ್ಲಿ ಅಧ್ಯಕ್ಷರಾಗಿ 6 ತಿಂಗಳಾಯಿತು. 6 ತಿಂಗಳಲ್ಲಿ ಸಂಪಾದಿರೋ ಜನ ಇದು. ನಾವು ನಮ್ಮ ಹೋರಾಟದಿಂದ ಸಂಪಾದಿಸಿರೋ ಜನ. ಯಾವುದು ದುಡ್ಡು ಕೊಟ್ಟು ತರಿಸಿಲ್ಲ, ಯಾರಿಗೂ ದುಡ್ಡು ಕೊಟ್ಟಿಲ್ಲ. ಇವತ್ತು ಎಲ್ಲಾ ಪದಾಧಿಕಾರಿಗಳು ನಂಗೆ ಹುಷಾರಿಲ್ಲ ಅಂತ ತಿಳಿದಿದ್ರು ಅವರು ಅವರ ಅಭಿಮಾನಿಗಳಿಂದ ನಮ್ಮ ಬಿಸ್ಲಾಯ್ ಅವರಾಗಿರ್ಬೋದು, ಪ್ರತಿಯೊಬ್ಬ ಹಿರಿಯ ಮುಖಂಡರುಗಳು ಸೇರಿ ಇವತ್ತು ಅಧ್ಯಕ್ಷರೇ, ನಿಮ್ಗಾಗಿ ನಾವು ಅನ್ನದಾನ ಮಾಡ್ತೀವಿ, ನಿಮ್ಗಾಗಿ ಒಂದು ಸಣ್ಣದಾಗಿ ಒಂದು ಕೇಕ್ ಕತ್ತರಿಸುವ ಮೂಲಕ ನಿಮ್ಮ ಜನ್ಮದಿನ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಬಲವಂತದಿಂದ ನನಗೆ ಕೇಕ್ ಕಟ್ ಮಾಡ್ಸಕ್ಕೆ ಪ್ರೀತಿಯಿಂದ ಪ್ರೀತಿಯಿಂದ ಅವ್ರ ಪ್ರೀತಿಗೆ ನಾನು ಬೆಲೆ ಕಟ್ಟಕ್ಕೆ ಆಗಲ್ಲ.
ಪ್ರೀತಿಯಿಂದ
ನಿನ್ನೆಯಿಂದ ಅವ್ರ ಪ್ರೀತಿ ರಾತ್ರಿ 12 ಗಂಟೆ 1 ಗಂಟೆ ತನಕ ಬ್ಯಾನರ್ಗಳನ್ನ ಕಟ್ಟವ್ರೆ. ಅವ್ರ ಪ್ರೀತಿನ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ಇವತ್ತು ನಂಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೊಟ್ಟಿರೋದಂತ ಒಂದು ಆಯುಧ ಅಂದ್ರೆ ಈ ಜನ. ಇದನ್ನ ನಾನು ಉಳಿಸ್ಕೊಂಡು ಹೋಗ್ತೀನಿ. ಇನ್ನು ಕೊಳ್ಳೇಗಾಲದಲ್ಲಿ ಸಂಘಟನೆನ ಗಟ್ಟಿ ಮಾಡ್ತೀನಿ. ಇನ್ನು ನಮ್ಮ ಸಂಘಟನೆನ ಭದ್ರಪಡಿಸಿ ಬಲಪಡಿಸೋ ಕೆಲಸ ನನಗೆ ಇವತ್ತು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ ಅಂತ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರಾದ ಅಯಾಜ್ ಕನ್ನಡಿಗರವರಿಗೆ.
ಕೊಳ್ಳೇಗಾಲದಲ್ಲಿ ಅಯಾಜ್ ಕನ್ನಡಿಗ ತಾಲೂಕು ಕರವೇ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾದಂತಹ ಅಯಾಜ್ ಕನ್ನಡಿಗರವರಿಗೆ 30ನೇ ಹುಟ್ಟುಹಬ್ಬದ ಸಡಗರ ಸಂಭ್ರಮವನ್ನು ಕೊಳ್ಳೇಗಾಲ ಬಸ್ ನಿಲ್ದಾಣದ KSRTC bus ನಿಲ್ದಾಣದ ಮುಂಭಾಗದಲ್ಲಿರುವಂತಹ ವಿಜಯಲಕ್ಷ್ಮಿ ಲಾಡ್ಜಿನ ಬಳಿ ಶ್ರೀನಿಧಿ ಉಪಚಾರ ಹೋಟ್ಲ್ ಮುಂಭಾಗದಲ್ಲಿ ಹಾಕಿದಂಥ ಶಾಮಿಯಾನದ ಮುಂಭಾಗದಲ್ಲಿ ವಿಶೇಷವಾಗಿ ಅನ್ನದಾನ ಮತ್ತು ಕೇಕ್ ಕಟ್ ಮಾಡುವುದರ ಮೂಲಕ ಕರವೇ ಬೆಂಬಲಿಗರು, ಮುಖಂಡರುಗಳು ಹರ್ಷೋದ್ಗಾರ ಉಲ್ಲಾಸದಿಂದ ಸಡಗರ ಸಂಭ್ರಮದಿಂದ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಅಯಾಜ್ ಕನ್ನಡಿಗರವರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನು ಸಲ್ಲಿಸುವುದರ ಜೊತೆಗೆ ಜಿಲ್ಲಾಧ್ಯಕ್ಷರಾದ ಮೋಹನ್ ಅವರು ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ಮುಖಂಡರುಗಳು ಹಾಗೂ ತಾಲೂಕು ಮಟ್ಟದ ಮುಖಂಡರುಗಳು, ಪದಾಧಿಕಾರಿಗಳು ಸೇರಿದಂತೆ ಅಣಗಳಿ ಬಸವರಾಜು, ರೈತ ಮುಖಂಡರಾದಂಥ ಅಣಗಳಿ ಬಸವರಾಜು ಸೇರಿದಂತೆ ಅನೇಕ ಹಿತೈಷಿಗಳು, ಮುಖಂಡರುಗಳು ಮತ್ತು ಗೌರವಾಧ್ಯಕ್ಷರಾದಂಥ ಬಿಸ್ಲಯ್ಯ ಮತ್ತು ಹೊಸಾಂಪುರದ ನವೀನ್ ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮತ್ತು ಅವರಿಗೆ ಹಾರ ತುರಾಯಿ ಮತ್ತು ಕೇಕ್ ತಿನ್ನಿಸೋದರ ಮೂಲಕ, ಅನ್ನದಾನ ಮಾಡುವುದರ ಮೂಲಕ ಈ ಹುಟ್ಟುಹಬ್ಬದ ಸಂಭ್ರಮವನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡರುಗಳು ಸಹ ಎಲ್ಲ ಪದಾಧಿಕಾರಿಗಳು, ಕರವ ಮುಖಂಡರುಗಳು, ಪ್ರವೀಣ್ ಶೆಟ್ಟಿ ಬಣದ ಎಲ್ಲ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣಕ್ಕೆ, ಪ್ರವೀಣ್ ಕುಮಾರ್ ಶೆಟ್ಟಿ ಬಣಕ್ಕೆ, ಕನ್ನಡಾಂಬೆಗೆ, ಕುವೆಂಪು ಅವರಿಗೆ, ಕೆಂಪೇಗೌಡರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಗೋರ್ಣಿಗೆ.
ಇವರಿಗೆ ಅಯಾಜ್ ಕನ್ನಡಿಗರಿಗೆ ಶುಭವನ್ನು ಹಾರೈಸಲಾಯಿತು.
ಕೊಳ್ಳೇಗಾಲ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಮೊಹಮ್ಮದ್ ಅಯಾಜ್ ರವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಇತ್ತು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ದಿನನೇ ಅವರು ಬೃಹದ್ದಾಕಾರವಾಗಿ ಈಗ ಸಂಘಟನೆಗೆ ಯುವ ಮಿತ್ರರು ಸಂಘಟನೆಗೆ ಸೇರ್ಪಡೆಯಾಗಿದ್ದಾರೆ. ಅವರನ್ನ ಸಂಘಟನೆಗೆ ಹೃತ್ಪೂರ್ವಕವಾದ ಸ್ವಾಗತ ಬಯಸಿ ಕೊಳ್ಳೇಗಾಲ ತಾಲೂಕಿನಲ್ಲಿ ಏನೇ ಕುಂದು ಕೊರತೆಗಳು, ವಿದ್ಯಾರ್ಥಿಗಳ ತೊಂದರೆ ಆಗಿರ್ಬೋದು, ನೊಂದವರ ಏನು ಸಮಸ್ಯೆಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಟೊಂಕಗಟ್ಟೆ ನಿಲ್ಲಬೇಕು. ಅದೇ ರೀತಿ ತಾಲೂಕು ಅಧ್ಯಕ್ಷರಾದಂಥ ಅಯಾಜ್ ರವರು ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಸಂಘಟನೆ ನೊಂದವರ ಪರ, ಕೂಲಿ ಕಾರ್ಮಿಕರ ಪರ, ಮಹಿಳೆಯರ ಪರ ಧ್ವನಿ ಎತ್ತಿ ಯಾವಾಗಲೂ ಕೂಡ ತೊಂದರೆ ಆದ ತಕ್ಷಣದಲ್ಲಿ ಅವರ ಒಂದು ನೋವಿಗೆ ಸ್ಪಂದಿಸ್ತಾ ಇದೆ. ಮುಂದಿನ ದಿನಗಳಲ್ಲೂ ಅದೇ ರೀತಿ ಕೊಳ್ಳೇಗಾಲ ತಾಲೂಕಿನಾದ್ಯಂತ ಯಾರಿಗೆ ರೈತ ಪರ ಇರ್ಬೋದು, ಕಾರ್ಮಿಕ ಪರ ಇರ್ಬೋದು, ವಿದ್ಯಾರ್ಥಿ ಪರ ಇರ್ಬೋದು, ಯಾರಿಗೆ ಕೂಡ ತೊಂದರೆ ಆದ ತಕ್ಷಣ ಆ ತಕ್ಷಣ ನಮ್ಮ ಸಂಘಟನೆ ಪದಾಧಿಕಾರಿಗಳಲ್ಲಿ ಹೋಗಬೇಕು, ಅವರ ನೋವಲ್ಲಿ ಒಂದು ಸ್ಪಂದನ ಮನೋಭಾವ ತೋರಿಸಿ ಸಂಘಟನೆ ಬಲಗೊಳಿಸಬೇಕು ಅಂತ ಎಲ್ಲರಿಗೂ ಕೇಳ್ಕೊಂಡು ಈ ನನ್ನ ಮಾತು. ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೊಳ್ಳೇಗಾಲ ತಾಲೂಕು ಘಟಕದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣಕ್ಕೆ ನೂತನವಾಗಿ ಪದಾಧಿಕಾರಿಗಳು ಈಗ ತಾನೇ ಎಲ್ಲರೂ ನಮ್ಮ ಒಂದು ಸಂಘಟನೆ ಧ್ಯೇಯ ಉದ್ದೇಶನ ಮೆಚ್ಚಿ ಸಂಘಟನೆಗೆ ಈಗ ಸೇರ್ಪಡೆಗೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರಾದಂಥ ಆರ್ ಮೋಹನ್ ರವರು ಆಗಮಿಸಿದ್ದಾರೆ. ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾದಂತಹ ಕೃಷ್ಣ ನಾಯಕ್ರವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾದ ಸ್ವಾಗತ.
ಇದೇ ಸಂದರ್ಭದಲ್ಲಿ ಅನೇಕ ಯುವ ಮಿತ್ರರುಗಳು, ಸುತ್ತಮುತ್ತಲ ಗ್ರಾಮಗಳಿಂದ ಬಂದಂಥ ಅನೇಕ ಯುವಕರು, ಮುಖಂಡರುಗಳು ಕರವೇ ಪ್ರವೀಣ್ ಶೆಟ್ಟಿ ಬಣಕ್ಕೆ ಸದಸ್ಯತ್ವವನ್ನು ಪಡೆಯುವುದರ ಮೂಲಕ ಕರವೇ ಪ್ರವೀಣ್ ಶೆಟ್ಟಿ ಬಣಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದರು. ಮತ್ತು ಈ ಸಂದರ್ಭದಲ್ಲಿ ಅನೇಕ ಯುವಕರು, ಮುಖಂಡರುಗಳು ಈ ಸಂದರ್ಭದಲ್ಲಿ ಕರವೇ ಪ್ರವೀಣ್ ಶೆಟ್ಟಿ ಬಣದಲ್ಲಿ ಜಿಲ್ಲಾಧ್ಯಕ್ಷರಾದ ಮೋಹನ್ ರವರು ಕನ್ನಡದ ಶಾಲುಗಳನ್ನು ಹಾಕುವುದರ ಮೂಲಕ ಅವರನ್ನು ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳು ಕರವೇ ಪ್ರವೀಣ್ ಶೆಟ್ಟಿ ಬಣಕ್ಕೆ ಸೇರ್ಪಡೆಯಾದರು ಮತ್ತು ಸದಸ್ಯತ್ವವನ್ನು ಸ್ವೀಕಾರ ಮಾಡಿದರು. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ನಮ್ಮ ಹವಳ ಯೂಟ್ಯೂಬ್ ಚಾನಲ್ ನೋಡ್ತಾರೆ. ನಮಸ್ಕಾರ.